Hi all, ಎಲ್ರಿಗೂ ನಮಸ್ಕಾರ. Binduvlog kannadaಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಾಟಿ ಹಸುವಿನ ಬೆಣ್ಣೆನ ಯಾವ ರೀತಿ ಕಾಯಿಸೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ.
ಇದಕ್ಕೆ ಏನೇನು ಪದಾರ್ಥಗಳು ಅಮ್ಮ ಹಾಕ್ಕೊಂಡಿದ್ದಾರೆ ಅಂತ ನೋಡೋಣ. ಇದಕ್ಕೆ ಸ್ವಲ್ಪ ಡ್ರೈ ಪೌಡರ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಒಂದು 4-5 ಕಾಳು ಮೆಂತ್ಯ, 2 ಮೆಣಸು, 2 ಲವಂಗ, ಒಂದು ಏಲಕ್ಕಿನ ಬಿಸಿ ಮಾಡಿ ಕುಟ್ಟಿಟ್ಕೊಂಡಿದ್ದಾರೆ. ಆಮೇಲೆ 3 ಕರ್ಬೇವಿನ ಸೊಪ್ಪೆಲೆ, ಒಂದು ವಿಳೆದೆಲೆ ತೊಟ್ಟು, ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಚಿಟಿಕೆಯಷ್ಟು ಅರ್ಶಿನದ ಪುಡಿ ಹಾಕ್ಕೊಂಡಿದ್ದಾರೆ. ಈಗ ಒಂದು ದಪ್ಪ ತಳದ ಪಾತ್ರೆಗೆ ಬೆಣ್ಣೆನ ಹಾಕ್ಕೊಂಡಿದ್ದಾರೆ. ಆ ಮಸಾಲೆ ಮೇಲೆ ಸ್ವಲ್ಪ ಹೈ ಫ್ಲೇಮ್ ಕೊಟ್ಟು ಬೆಣ್ಣೆನ ಸ್ವಲ್ಪ ಬಿಸಿ ಆಗೋವರೆಗೂ ಇಟ್ಕೋಬೇಕು. ಇದು ನನಗೆ ಮಾಡೋದಕ್ಕೆ ಬರಲ್ಲ, ಇದು ಅಮ್ಮ ಯಾವ ರೀತಿ ಕಾಯಿಸ್ತಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೀವಿಲ್ಲಿ ಯೋಚನೆ ಮಾಡ್ತಿರ್ಬೋದು ಬೆಣ್ಣೆ ಯಾಕೆ ಯೆಲ್ಲೋ ಕಲರ್ ಇದೆ ಅಂತ. ಇದು ನಾಟಿ ಹಸುವಿನ ಬೆಣ್ಣೆ, ಅದಕ್ಕೋಸ್ಕರ ಯೆಲ್ಲೋ ಕಲರ್ ಇದೆ. ಹಸುವಿಂದು ಎಮ್ಮೆದಾದರೆ ಸ್ವಲ್ಪ ವೈಟ್ ಕಲರ್ ಬರುತ್ತೆ. ಇದು ಸ್ವಲ್ಪ ಕರಗ್ತಿದೆ ಅಂದಾಗ ಫುಲ್ಲು ಲೋ ಫ್ಲೇಮ್ ಮಾಡಿಬಿಡ್ಬೇಕು. ಇದು 20 ನಿಮಿಷ ತಗೊಳುತ್ತೆ ತುಪ್ಪ ಕಾಯಲಿಕ್ಕೆ. ಫುಲ್ಲು ಕರಗಿದ ಮೇಲೆ ಇದು ಪ್ಲೈನ್ ಎಲ್ಲೋ ಬರುತ್ತೆ. ಆಮೇಲೆ ಸ್ವಲ್ಪ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದೇ ಒಂದು ಕಲ್ಲುಪ್ಪು ಹಾಕೋಬೇಕು ಈ ಸ್ಟೇಜಲ್ಲಿ. ಆಮೇಲೆ ಸ್ವಲ್ಪ ಗೋಲ್ಡನ್ ಕಲರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವಿಲ್ಲಿ ನೋಡ್ತಿರಬಹುದು, ಬೆಣ್ಣೆ ಗೋಲ್ಡನ್ ಕಲರಿಗೆ ತಿರುಗಿದೆ. ಇವಾಗ ತುಪ್ಪ ಆಗಲಿಕ್ಕೆ ಬರ್ತಿದೆ ಅಂತ ಸ್ವಲ್ಪ ಗುಳ್ಳೆ ಥರ ಬಂದು ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫುಲ್ಲು ನೊರೆ ಬಂದಮೇಲೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ಬೇಕು. ಇದು ನಾಟಿ ಹಸುವಿನ ಬೆಣ್ಣೆ ಆದರೆ ನೊರೆ ಬರ್ತಿದ್ದಂಗೆ ಆಫ್ ಮಾಡಬೇಕು. ಎಮ್ಮೆದು ಬೆಣ್ಣೆ ಹಸುವಿಂದು ಆದರೆ ನೊರೆ ಬಂದು ನಿಂತ ಮೇಲೆ ನೀವು ಗ್ಯಾಸ್ ಆಫ್ ಮಾಡ್ಕೊಬಿಡ್ಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ ಬೆಣ್ಣೆ. ಆಮೇಲೆ ಯಾವ ತುಪ್ಪಕ್ಕೆ ಕಂಟೈನರ್ ಇಟ್ಕೊಂಡಿದ್ದೀರಾ ಅದಕ್ಕೆ ತಕ್ಷಣ ಬಿಸಿ ಇದ್ದಾಗಲೇ ನೀವು ಸೋಸ್ಕೊಳ್ಳಿ. ನೋಡ್ತಿರಬಹುದು ತುಪ್ಪ ಎಷ್ಟು ಚೆನ್ನಾಗಾಗಿದೆ ಅಂತ, ಗಮ್ ಅನ್ನತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದು ಕೂಡ. ಈ ರೀತಿ ಎಲ್ಲ ಮನೇಲೇ ಕಾಯಿಸ್ಕೊಳ್ಳೋದ್ರಿಂದ, ಮಾಮೂಲಿ ಅಂಗಡೀಲಿ ನಂದಿನಿ ತುಪ್ಪ ಅಂತ ಅದಕ್ಕೆಲ್ಲ ತರೋದಕ್ಕಿಂತ ನಿಮ್ಗೆ ಯಾವ ಬೆಣ್ಣೆ ಸಿಗುತ್ತೋ ಆ ಬೆಣ್ಣೆನ ಮನೇಲೇ ಕಾಯಿಸ್ಕೊಳ್ಳಿ ಉತ್ತಮ. ಇದು ಫಸ್ಟ್ ಡೇ ಚಳಿಗಾಲ ಆಗಿರೋದ್ರಿಂದ ತುಪ್ಪ ಗಟ್ಟಿ ಆಗಿಲ್ಲ. ನಾನು ನಿಮಗೆ ಗಟ್ಟಿ ಆಗಿರೋದು ಕೂಡ ತೋರಿಸ್ತೀನಿ. ಇದು ನೆಕ್ಸ್ಟ್ ಡೇ, ಅಂದರೆ ತುಪ್ಪ ಹಾಕಿದ ನೆಕ್ಸ್ಟ್ ಡೇ ಸ್ವಲ್ಪ ತುಪ್ಪ ಗಟ್ಟಿ ಆಗಲಿಕ್ಕೆ, ಮರಳು ಮರಳಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೇಸಿಗೆಗಾಲ ಆದರೆ ಒಂದೇ ದಿನ ಸಾಕಾಗುತ್ತೆ, ಚಳಿಗಾಲ ಆಗಿರೋದ್ರಿಂದ 2 ಡೇಸ್ ತಗೊಳುತ್ತೆ. ಘಮ ಘಮ ಅಂತಿರುತ್ತೆ. ತುಪ್ಪದ ಬಾಕ್ಸ್ ಓಪನ್ ಮಾಡಿದ್ರೇ ಘಮ್ ಅಂತೆ. ನಾನು ನೋಡ್ತಿರ್ಬೋದು ನೀವು, ರಾಗಿ ಸರಿಗೆ ಕೂಡ ನಾನು ಡೈಲಿ ಒಂದೊಂದು ಸ್ಪೂನ್ ಹಾಕೊತೀನಿ. ಇದು ಸೆಕೆಂಡ್ ಡೇ ತುಪ್ಪ ಫುಲ್ಲು ಎತ್ಕೊಂಡಿದೆ. ನಿಮ್ಮ ಮನೇಲೂ ಚಿಕ್ಕ ಮಕ್ಕಳಿದ್ರೆ ಇದೇ ರೀತಿ ಕಾಯಿಸ್ಕೊಡಿ ಅಂತ ಹೇಳ್ತಾ, I hope ನಿಮಗೆ ಇವತ್ತಿನ ವಿಡಿಯೋ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you the next vlog. Love you all. Tata, bye bye.